ಡಿಪೋದಿಂದ ಹೊರಟ ಬಸ್ಗಳು ಡಿಪೋಗೆ ವಾಪಸ್ ಆಗ್ತಿವೆ. ಕೋಲಾರದಲ್ಲಿ ಕೋಲಾರದಲ್ಲೂ ಕೂಡ ಡಿಪೋಗೆ ವಾಪಸ್ ಆಗ್ತಿರುವಂತಹ ಬಸ್ಗಳು ಮುಷ್ಕರದಿಂದಾಗಿ ಸಾಕಷ್ಟು ಬಸ್ಗಳು ಈಗ ಡಿಪೋಗೆ ವಾಪಸ್ ಆಗ್ತಾ ಇವೆ, ಓಡಾಟ ಇಲ್ಲ. ಗ್ರಾಮೀಣ ಮತ್ತು ಬೇರೆ ಜಿಲ್ಲೆಗಳಿಗೆ ಬೇರೆ ಜಿಲ್ಲೆಗೆ ಹೋಗಬೇಕಾಗಿದ್ದಂಥ ಬಸ್ಗಳು ಕೂಡ ಈಗ ಓಡಾಟ ನಡೆಸ್ತಾ ಇಲ್ಲ. ಸೊ ಕೋಲಾರದ ಅಪ್ಡೇಟನ್ನು ನಿಮಗೆ ನೀಡ್ತಾ ಇದ್ದೀವಿ. ಕೋಲಾರದಲ್ಲಿ ಕೂಡ ಬಸ್ಗಳ ಓಡಾಟ ಬೆಳಗ್ಗೆ ಒಂದಷ್ಟಿತ್ತು, ಆದರೆ ಈಗ ಎಲ್ಲ ಬಸ್ಗಳು ಕೂಡ ಡಿಪೋ ಕಡೆಗೆ ಹೊರಡ್ತಾ ಇವೆ. ಸೊ ಕೋಲಾರ, ಹುಬ್ಬಳ್ಳಿ, ಹಾಸನ ಹಾಗೆ ಮೈಸೂರಲ್ಲೂ ಕೂಡ ಸಾಕಷ್ಟು ಕಡಿಮೆ ಸಂಖ್ಯೆಯಲ್ಲಿ ಬಸ್ ಇತ್ತು. ರಾಮನಗರದಲ್ಲೂ ಕೂಡ ಯಾವುದೇ ಬಸ್ ಸಂಚಾರ ಇರಲಿಲ್ಲ. ಇನ್ನು ಬೆಳಗಾವಿ, ದಾವಣಗೆರೆ, ಚಿತ್ರದುರ್ಗ, ಬಳ್ಳಾರಿ ಎಲ್ಲ ಕಡೆ ಕೂಡ ಅಂಥದ್ದೇ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ಈಗ ಕೋಲಾರದ ಅಪ್ಡೇಟ್. ಸೊ ಕೋಲಾರದಲ್ಲೂ ಕೂಡ ಇವತ್ತು ಬೆಳಗ್ಗೆ ಬಸ್ಗಳೆಲ್ಲವೂ ಕೂಡ ಡಿಪೋ ಸೇರ್ತಾ ಇವೆ. ಕೋಲಾರದ ಜನ ಕೂಡ ಅಲ್ಲಿಂದ ಬೇರೆ ಬೇರೆ ಊರಿಗೆ ಹೋಗುವಂಥವ್ರು ಬೆಳಗ್ಗೆ ಬಂದು ವೆಯ್ಟ್ ಮಾಡ್ತಿರುವಂಥ ದೃಶ್ಯ ನಾವು ನೋಡ್ತಾ ಇದ್ದೀವಿ, ಕಾಯ್ತಿರೋದು.
ಇನ್ನು ಚಿಕ್ಕಮಗಳೂರು ಡಿಪೋದಲ್ಲೂ ಕೂಡ ನೂರಾರು ಬಸ್ಗಳು ನಿಂತಿವೆ. ಬೆಳಗ್ಗೆ ಮೂರು ಗಂಟೆಯಿಂದಲೇ ಕೂಡ ಬಸ್ಗಳ ಸಂಚಾರ ನಿಲ್ಲಿಸಲಾಗಿದೆ. ಕರ್ತವ್ಯಕ್ಕೆ ಹಾಜರಾಗಿಲ್ಲ ನೌಕರರು, ಮುಷ್ಕರ ಆರಂಭಿಸಿದ್ದಾರೆ. ಜಿಲ್ಲೆಯಲ್ಲಿ ಆರು ಡಿಪೋಗಳಲ್ಲಿ ಬಸ್ಗಳ ಸಂಚಾರ ಸಂಪೂರ್ಣ ಬಂದಾಗಿದೆ. ಗ್ರಾಮಾಂತರ ಭಾಗಕ್ಕೂ ಕೂಡ ಯಾವುದೇ ಬಸ್ಗಳ ಸಂಚಾರ ಇಲ್ಲ. ಜನ ಇದನ್ನ ಗಮನಿಸಿ ಹೊರಬರುವಂಥದ್ದು ಒಳ್ಳೆಯದು. ಈ K S R T C ಬಸ್ಗಳನ್ನು ನೆಚ್ಚಿಕೊಂಡು ಬರಬೇಡಿ, ಯಾಕಂದ್ರೆ ಇವತ್ತು ಯಾವುದೂ ಕೂಡ ರಸ್ತೆಗಿಳಿತಾ ಇಲ್ಲ. ರಾತ್ರಿ ಸಂಚಾರ ಮಾಡಿ ಡಿಪೋಗೆ ಸೇರ್ಬೇಕಾಗಿದ್ದಂಥ ಬಸ್ಗಳು ಮಾತ್ರ ಏಳು ಗಂಟೆವರೆಗೂ ಕೂಡ ಕೆಲ ಕಾಲ ಸಂಚರಿಸಿದ್ದನ್ನ ಬಿಟ್ಟರೆ ಈಗ ಏಳು ಗಂಟೆ ನಂತರದಲ್ಲಿ ಯಾವ ಬಸ್ಗಳ ಸಂಚಾರವೂ ಕಂಡು ಬರ್ತಾ ಇಲ್ಲ. ಎಲ್ಲ ಡಿಪೋ ಸೇರ್ತಾ ಇವೆ. ಗ್ರಾಮಾಂತರ ಭಾಗಕ್ಕೂ ಕೂಡ ಬಸ್ಗಳ ಸಂಚಾರ ಇಲ್ಲ. ಚಿಕ್ಕಮಗಳೂರಿನಲ್ಲೂ ಅದೇ ರೀತಿಯಾದಂತಹ ಚಿತ್ರಣ ಇದೆ. ನಮ್ಮ ಪ್ರತಿನಿಧಿ ಅಶ್ವಿತ್ ಗ್ರೌಂಡ್ ರಿಪೋರ್ಟ್ ನೀಡಿದ್ದಾರೆ.
ಸಾರಿಗೆ ನೌಕರರು ಸರ್ಕಾರದ ಮುಂದೆ ವಿವಿಧ ಬೇಡಿಕೆಯನ್ನ ಮುಂದಿಟ್ಟು ಇಂದಿನಿಂದ ಮುಷ್ಕರಕ್ಕೆ ಕರೆಯನ್ನ ನೀಡಿರುವಂಥದ್ದು. ಪ್ರಮುಖವಾಗಿ ಚಿಕ್ಕಮಗಳೂರಿನ ಸ್ಥಿತಿಯನ್ನ ನಾವು ನೋಡ್ಬೋದು. ಚಿಕ್ಕಮಗಳೂರಿಗೂ ಕೂಡ ಸಾರಿಗೆ ನೌಕರರ ಬಂದ್ ಮುಷ್ಕರದ ಬಿಸಿ ತಟ್ಟಿರುವಂಥದ್ದು. ಸಂಪೂರ್ಣವಾಗಿ ಬಸ್ಗಳು ಡಿಪೋವನ್ನು ಸೇರಿರುವಂಥದ್ದು. ಚಿಕ್ಕಮಗಳೂರಿನಲ್ಲಿ ಐನೂರ ಎಪ್ಪತ್ತಕ್ಕೂ ಅಧಿಕ ಬಸ್ಗಳಿರುವಂಥದ್ದು. ಪ್ರಮುಖವಾಗಿ ಸಾವಿರದ ಆರುನೂರ ಅರವತ್ತ ಆರು ಜನ ಸಿಬ್ಬಂದಿಗಳಿದ್ದಾರೆ. ಚಿಕ್ಕಮಗಳೂರಿನ ವಿಭಾಗದ ವ್ಯಾಪ್ತಿಯಲ್ಲಿ ಆರು ಡಿಪೋಗಳು ಬರುತ್ತೆ. ಸಂಪೂರ್ಣವಾಗಿ ಆರು ಡಿಪೋಗಳಲ್ಲೂ ಕೂಡ ಸಾರಿಗೆ ನೌಕರರು ತಮ್ಮ ಕರ್ತವ್ಯಕ್ಕೆ ಹಾಜರಾಗದೆ ಮುಷ್ಕರಕ್ಕೆ ಒಂದು ಬೆಂಬಲವನ್ನ ಸೂಚಿಸಿರುವಂಥದ್ದು. ಬೆಳಗ್ಗೆ ಮೂರು ಗಂಟೆಗೆ ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ಬಸ್ ತೆರಳಬೇಕಾಗಿತ್ತು. ಆ ಒಂದು ಬಸ್ಸನ್ನ ನಿಲ್ಲಿಸುವ ಮುಖಾಂತರ ಮುಷ್ಕರವನ್ನ ಆರಂಭಿಸಿರುವಂಥದ್ದು. ಈಗ ಆಲ್ರೆಡಿ ಚಿಕ್ಕಮಗಳೂರಿನಲ್ಲಿ ನೂರಾರು ಪ್ರಯಾಣಿಕರು ಕೂಡ ಬಸ್ ಈಗ ಬರುತ್ತೆ ಎಂಬ ಒಂದು ನಿಟ್ಟಿನಲ್ಲಿ ಕಾದು ಬೆಳಗ್ಗೆಯಿಂದ ಕೂಡ ನಿಂತಿರುವಂಥದ್ದು. ಜೊತೆಗೆ ಕೆಲ ಬಸ್ಗಳು ಹೊರ ಜಿಲ್ಲೆಗಳಿಂದ ಬರ್ತಾ ಇದೆ, ಬಂದ ಬಳಿಕ ಡಿಪೋಗಳತ್ತ ಹೋಗ್ತಾ ಇರುವಂಥದ್ದು. ಪ್ರಮುಖವಾಗಿ ಈಗ ಆಲ್ರೆಡಿ ನೂರಾರು ಬಸ್ಗಳು ಡಿಪೋಗಳತ್ತ ಮುಖವನ್ನ ಮಾಡಿರುವಂಥದ್ದು. ಅದರಿಂದಾಗಿ ಪ್ರಯಾಣಿಕರು ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಪರದಾಟವನ್ನ ಪಡ್ತಿದ್ದಾರೆ. ಪ್ರಮುಖವಾಗಿ ಈಗ ಆಲ್ರೆಡಿ ನೂರಕ್ಕೂ ಅಧಿಕ ಬಸ್ಗಳು ಬೆಂಗಳೂರು, ಹಾಸನ ಸೇರಿದಂತೆ ಹೊರ ರಾಜ್ಯ ಮತ್ತು ಜಿಲ್ಲೆಗಳಿಗೆ ಸಂಚಾರವನ್ನ ಮಾಡಬೇಕಾಗಿತ್ತು. ಆದರೆ ಯಾವುದೇ ರೀತಿಯ ಸಂಚಾರಗಳನ್ನ ಬಸ್ ಮಾಡಿಲ್ಲ. ಪ್ರಮುಖವಾಗಿ ಅಂದ್ರೆ ಹೊರ ಜಿಲ್ಲೆಗಳ ಡಿಪೋಗಳಿಂದ ಬಂದಂತಹ ಬಸ್ಗಳೇನಿದೆ ಅದು K S R T C ನಿಲ್ದಾಣಕ್ಕೆ ಬಂದು ಇಲ್ಲಿಂದ ಆ ಒಂದು ಅವರ ವಿಭಾಗಕ್ಕೆ ತೆರಳುತ್ತಾ ಇರೋದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಆದರೆ ಚಿಕ್ಕಮಗಳೂರಿನ ವಿಭಾಗದ ವ್ಯಾಪ್ತಿಯಲ್ಲಿ ಚಿಕ್ಕಮಗಳೂರಿನ ಆರು ವಿಭಾಗದ ಡಿಪೋಗಳಿಗೆ ಸೇರುವಂತಹ ಬಸ್ಗಳೇನಿದೆ ಅದು ಸಂಪೂರ್ಣವಾಗಿ ತನ್ನ ಕಾರ್ಯವನ್ನ ನಿಲ್ಲಿಸಿರುವಂಥದ್ದು. ಪ್ರಮುಖವಾಗಿ ತಮ್ಮ ಬೇಡಿಕೆಗಳು ಈಡೇರುವವರೆಗೂ ನಾವು ಯಾರು ಕರ್ತವ್ಯಕ್ಕೆ ಹಾಜರಾಗಲ್ಲ ಅಂತ ಹೇಳಿ ಈಗ ಆಲ್ರೆಡಿ ಸಾರಿಗೆ ನೌಕರರು ಪಟ್ಟನ್ನ ಹಿಡಿದಿರುವಂಥದ್ದು. ಆದ್ರಿಂದ ಬಂದ್ನ ಬಿಸಿ ಕಾಫಿನಾಡಿಗೂ ಕೂಡ ತಟ್ಟಿದೆ. ಪ್ರಮುಖವಾಗಿ ಪ್ರಯಾಣಿಕರುಗಳು ಕೂಡ ಸಾಕಷ್ಟು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನಗುಣಿ, ಟಿವಿ ನೈನ್, ಚಿಕ್ಕಮಗಳೂರು.